ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಿದ್ನಕೊಪ್ಪ ಗ್ರಾಮದಲ್ಲಿ ಪ್ರಾರಂಭವಾದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಕಾಮಗಾರಿ ಸ್ಥಳದಲ್ಲಿ ರೋಜ್ಗಾರ ದಿನಾಚರಣೆ, ವಲಸೆ ಯಾಕ್ರಿ ನಿಮ್ಮೂರಲ್ಲೇ ಉದ್ಯೋಗ ಖಾತ್ರಿ, ಉದ್ಯೋಗ ಖಾತ್ರಿ ದುಡಿಮೆಯ ಖಾತ್ರಿ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಡಿವೆಪ್ಪ ಯಡಿಯಾಪುರ ಮಾತನಾಡಿ, ಮತದಾನ ಎಂಬುದು ಪ್ರಪಂಚದಲ್ಲಿಯೇ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪವಿತ್ರವಾದ ವರ. ಸಂವಿಧಾನ ನಿಮ್ಮೆಲ್ಲರಿಗೂ ನೀಡಿರುವ ಒಂದು ಹಕ್ಕು, ಅದನ್ನು ಎಲ್ಲರೂ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತದಾನ ಮಾಡಬೇಕು ಅಂದರು. ಯರೇಹಂಚಿನಾಳ ಗ್ರಾಮ ಪಂಚಾಯಿತಿಯಲ್ಲಿ ಮುಂದಿನ ತಿಂಗಳ ಮೇ 7ರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ 18 ವರ್ಷ ಮೇಲ್ಪಟ್ಟ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. 80 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಸಹಾಯವಾಗಲಿ ಅಂತ ಚುನಾವಣಾ ಆಯೋಗ ನೋಂದಾಯಿತ ಹಿರಿಯ ನಾಗರಿಕರ ಮನೆ ಬಾಗಿಲಿಗೆ ಹೋಗಿ ಮತ ಪಡೆಯಲಾಗ್ತದೆ. ಅದರಂತೆ ಚುನಾವಣೆ ದಿನ ಸಾರ್ವತ್ರಿಕ ರಜೆ ಇರ್ತದೆ. ಅಂದು ಎಲ್ಲ ಸರ್ಕಾರಿ, ಅರೆ ಸರ್ಕಾರಿ ನೌಕರರು ಕಡ್ಡಾಯವಾಗಿ ಮತದಾನ ಮಾಡಬೇಕು. ಅದೇ ರೀತಿ ಎಲ್ಲ ನರೇಗಾ ಕೂಲಿಕಾರರು, ಸಾರ್ವಜನಿಕರು ಸಹ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂದರು. ಅದೇ ರೀತಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಈ ಆರ್ಥಿಕ ವರ್ಷದಲ್ಲಿ ಕೂಲಿ ದರವನ್ನು 349 ರೂಪಾಯಿ ಮಾಡಿದ್ದು, ಇದರ ಸದುಪಯೋಗವನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನೋಂದಾಯಿತ ಕೂಲಿಕಾರರು ಪಡೆದುಕೊಳ್ಬೇಕು. ನಿಗದಿತ ಅಳತೆ ಪ್ರಕಾರ ಕೆಲಸ ಮಾಡಬೇಕು. ಸಮುದಾಯ ಮತ್ತು ವೈಯಕ್ತಿಕ ಕಾಮಗಾರಿಗಳಲ್ಲಿ ಕೆಲಸವನ್ನು ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ವೈಯಕ್ತಿಕ ಕಾಮಗಾರಿಗಳಾದ ಬದು ನಿರ್ಮಾಣ, ಕೃಷಿ ಹೊಂಡ, ತೋಟಗಾರಿಕೆ ಬೆಳೆಗಳ ಕಾಮಗಾರಿಗಳನ್ನು ಮಾಡಿಕೊಳ್ಬೇಕು ಅಂದರು. ನಂತರ ತಾಲೂಕು ಐಇಸಿ ಸಂಯೋಜಕ ಲಕ್ಷ್ಮಣ ಕೆರಳ್ಳಿ ಮತದಾರರ ಪ್ರತಿಜ್ಞಾ ವಿಧಿ ಬೋಧನೆ ಮಾಡಿದ್ರು. ಸ್ಥಳದಲ್ಲಿ ಬಿಎಫ್ಟಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಕಾಯಕ ಬಂಧುಗಳು, ಕೂಲಿಕಾರರು ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, NKS.
ಇರ್ತಾರಲ್ಲ, ಅವ್ರನ್ನ ನಾವು ಯಾರನ್ನ ನಾವು ಅಭ್ಯರ್ಥಿಗಳನ್ನ ಒಂದು ಯಾರೋ ಒಂದು ಏನೋ 500 ರೂಪಾಯಿ ಕೊಡ್ತಾರ, 1000 ಕೊಡ್ತಾರ, ಏನೋ ಬಂಗಾರ ಕೊಡ್ತಾರ, ಸೀರೆ ಕೊಡ್ತಾರ, ಬಟ್ಟೆ ಕೊಡ್ತಾರ ಅಂತೇಳಿ ಅಂದು ನೀವು ಯಾವುದಕ್ಕೂ ನೀವು ಆಮಿಷಕ್ಕೆ ಒಳಗಾಗದೆ, ಯಾವುದಕ್ಕೂ ಆಸೆ ಪಡದೆ ನೀವು ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ಒಂದು ದೇಶವನ್ನ ಆಯ್ಕೆ ಮಾಡ್ತಕ್ಕಂಥ ಪ್ರಭುಗಳನ್ನ ರಾಜ್ಯವನ್ನು ನಾವು ಕೇಂದ್ರ ಸರ್ಕಾರದಲ್ಲಿ ನಾವು ಆಳ್ತಕ್ಕಂಥ ನಮ್ಮ ದೇಶವನ್ನು ಆಳ್ತಕ್ಕಂಥವ್ರನ್ನ ಬದ್ಧರಾಗಿರ್ತಕ್ಕಂಥದ್ದು, ಯಾವುದೋ ಭ್ರಷ್ಟಾಚಾರಕ್ಕೆ ಯಾವುದೋ ಒಳಗಾಗದೆ ನಮ್ಮ ಒಂದು ದೇಶವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ರಾಜ್ಯರನ್ನ ನಾವು ಆಯ್ಕೆ ಮಾಡೋಕ್ಕಾಗತ್ತಾ?
ನಮ್ಮ ಎರಡು.
ಆ ಒಂದು ಆಯ್ಕೆ ಮಾಡ್ತಕ್ಕಂಥದ್ದು ಪ್ರಭುಗಳು ಯಾರಪ್ಪ ಅಂದ್ರೆ ನಾವು ಪ್ರಜೆಗಳೇ ಪ್ರಭುಗಳಾಗಿರ್ತಕ್ಕಂಥದ್ದು ಒಂದು ನಮ್ಮ ಸಂವಿಧಾನ ಬದ್ಧರಾಗಿ ನಾವು ಒಂದು ಮತದಾನವನ್ನ ಯಾವುದೋ ಆಮಿಷಕ್ಕೆ ಒಳಗಾಗದೇನೆ ನಾವು ಯಾರು ನಮ್ಗೆ ಚಲೋ ಅನಿಸ್ತಾರ, ಯಾರು ನಮ್ಮನ್ನ ನಾವು ಇವ್ರನ್ನ ಆಯ್ಕೆ ಮಾಡಿದ್ನಪ್ಪ ಅಂದ್ರೆ ನಮ್ಮ ಊರು ಉದ್ಧಾರ ಆಗತ್ತಾ, ತಾಲೂಕು ಉದ್ಧಾರ ಆಗತ್ತಾ, ಜಿಲ್ಲೆ ಉದ್ಧಾರ ಆಗತ್ತಾ, ದೇಶ ಉದ್ಧಾರ ಆಗತ್ತಾ ಅಂತಂದು ಹೇಳಿ ನಾವು ಅನ್ಕೊಂಡಿರ್ತೀವಿ.
ನಮ್ಮ ಮಂಗಾಪುರ ಅಲ್ಲಿ ಎಲ್ಲ ರೆಕಾರ್ಡ್ ಇರ್ಬೋದು ಒಂದು.
ನಾವು ಯಾವಕ್ಕೂ ಒಂದು ಆಮಿಷಕ್ಕೆ ಒಳಗಾಗದೇನೆ ಎಲ್ಲರೂ ಮತದಾನವನ್ನ ಕರೆಕ್ಟಾಗಿ ಮಾಡ್ಬೇಕಂತಂದು ಹೇಳಿ ತಮ್ಮೆಲ್ಲರ ಮೂಲಕ ಈ ಮೂಲಕ ಕೇಳ್ಕೊಳ್ತೀನಿ.